ಬನ್ನಿ, ಒಂದ್ಸಲ ಜೋರಾಗಿ ಬ್ರೇಕ್ ಹಾಕು. ನೈಫ್ ಪಾಲಿಶ್ ಹಾಕೋತವ್ರೆ.
ನಾನೇನಲ್ವಾ, ನಾನು ಹಾಕೊಂಡಿದ್ದೀನಿ.
ಟೈರು ಲೈನಿಂದ ಆಚೆ ಐತೆ. ಅವ್ನು ಆ ಕಡೆ ಹೋಗ್ತಾನೆ ಅನ್ನೋ
ಬಾತ್ರೂಮ್ಗೆ ಹೋಗೋದು ಹಿಡ್ದು ಬಿಡು.
ನನ್ನ ಮಗ ಹಿಂದೆ ಬಸ್ ಒಂದು ಬರ್ತಾರೆ. ಟೈರ್ ಒಂದು ಆ ಕಡೆಗೆ ಇಟ್ಟವನಿಲ್ಲ, ಓವರ್ಟೇಕ್ ಹೊಡಿಯೋದಂದ್ರೆ ಬಿಡ್ತಾ ಇಲ್ಲ.
ಯಾರ ಥರ ಫೇಮಸ್ ಐತಿದೆ? ಏ, ಯಾರ ಥರ ಫೇಮಸ್ ಆಗುತ್ತೆ?
ಇದೆಲ್ಲ ಇಷ್ಟ ಆಗಲ್ಲ.
ಹೇಳು, ಯಾರ ಥರ ಫೇಮಸ್ ಆಗುತ್ತೆ ಹೇಳು. ರೇಷ್ಮಕ್ಕ, ನಿಮ್ಮಕ್ಕ ರೇಷ್ಮಕ್ಕನ? ಹಾ, ತಿರುಗು ಈ ಕಡೆ.
ವಂಡರ್ಲಾ ಅದು. ಅಯ್ಯೋ, ಬರೀ ಪಂಚ ಆಗೋಯ್ತು ನಮ್ದು.
ಅದು ಇದ್ರಲ್ಲಿ ಉಂಟು, ಅದು ಆಡಕ್ಕಾಗಲ್ಲ, ಅದೇ ತಿರ್ಗೋದು.
ಮೂರು ಜನ ಅಷ್ಟೇ ಇಸ್ಕೊಳೋದು, ಐದು ಜನ.
ಸಿಹಿ, ಬಾಯ್ ಬಾಯ್. ನೀನು ಇಲ್ಲೇ ಇರು, ನಾವು ಹೋಯ್ತೀವಿ. ಮೂತಿ ನೋಡು, ಏನೋ ತಿಂದು ಹೆಂಗೆ ಮಾಡ್ಕೊಂಡಿದ್ಯಾ?
ಮುಂದೆ ನಿನ್ನ ಫೇವ್ರೆಟ್ ಸಾಂಗ್ ಹಾಕಿ, ನೀನು ಸಾಂಗ್ ಕೊಡು.
ಸಿಹಿ, ಸಿಹಿ, ಬಾಯ್ ಸಿಹಿ.
ಏ, ಎಗ್ರಿ ಬರ್ತಾಳೆ.
ಊರ ಸುತ್ತಿ ನೋಡುವೆ. ಸಿಹಿ, ಅಲ್ಲಿ ನೋಡು, ಬೋಬೋ ನೋಡಿ ಬಂದಿದೆ ನೋಡಲಿ. ಸಿಹಿ, ಅಲ್ಲಿ ನೋಡಿ, ಹೆಂಗೆ ನೋಡ್ತಾಳೆ ನೋಡು. ಅಯ್ಯೋ ಅಯ್ಯೋ, ಮೂಗಲ್ಲಿ ಸುರಿತೈತೆ. ಸಿಹಿ.
ನಾಯಿ ನೋಡು ಹೋಗ್ಲತ್ತಾಳೆ.
ಜೋರ್ ಮಾಡ್ತಾ ಇದೀಯಾ ನೀನು, ಯಾಕೆ?
ಅಣ್ಣ, ಟಿಶ್ಯೂ ಕೊಡು.
ನೀನು ಅಲ್ಲೋಗಿ ಹಾಕ್ತೀನಿ ನೀನು ಒಂಚೂರು ಖರ್ಚು.
ಸಿಹಿ, ಮೂಗಲ್ ಸುರಿದಿದೆ. ಏ, ಔಷಧಿ ಹಾಕ್ಬೇಕು ಅವಳಿಗೆ. ಅನು, ಊಟ ಕೊಟ್ಬಿಡು. ಸರಿ, ಊಟ ಕೊಟ್ಬಿಡು ಅವಳಿಗೆ. ಸಿಹಿ, ಸಿಹಿಲಿ.
ಒಂಚೂರು ನೀರು ಕೊಡ್ರಪ್ಪ.
ನೋಡ್ತಾವಳ, ನಿದ್ದೆ ಮಾಡ್ತಾವಳ?
ನಾನ್ ಬರ್ಲಾ ತೊಡೆ ಮೇಲೆ ಕುತ್ಕೊಳ್ಳಕ್ಕೆ?
ಮನುಷ್ಯನಿಗೆ ಟೈಮ್ ಎಡವಟ್ಟಾದ್ರೆ ಎಕ್ಕಡ ಕೂಡ ನಿಂತ್ಕೊಂಡು ಮಾತಾಡ್ತದಂತೆ. ಹಂಗಾಯ್ತು ನಂಗತಿ.
ಇದು ಇದ್ರದ್ದು. ಅವ್ವ.
ಡ್ಯೂಟಿ ರಜೆನಾ? ಡ್ಯೂಟಿ ರಜೆನಾ?
ಓಯ್.
ಹಾಂ.
ಓಯ್ ಸಿರಿ, ಅದಕ್ಕೆ ಮೂಲೆ ಬೇಕು.
ಅದಕ್ಕೆ ಹೊಟ್ಟೆ ಚೆನ್ನಾಗೈತೆ ಅಂತ ಹೋಗಿರೋದು.
ಅಲ್ಲೇ ಹೊಟ್ಟೆ ಮೇಲೆ ಮಲಗಿದ್ದು ಎಷ್ಟೋ ತನಕ. ದೊಡ್ಡಪ್ಪನ ಮೇಲೆ ಬಿಸಿಲು ಬೀಳ್ತೈತಲ್ಲ, ಬೆಚ್ಚ.
ನೋಡ್ತಾವಳ ಯಾರು?
ಅದು ಹೊರಕೊಂಡದೆ ಹೊಟ್ಟೆನ.
ಹೇಳು ಗೆಳೆಯರೇ, ಹೇಳು.
ಗೆಳೆಯರೇ, ಸ್ನೇಹಿತರೇ.
ಹೇಳು.
ಗೆಳೆಯರೇ, ಬನ್ನಿ ಎಲ್ಲರೂ ನನ್ನ ಬಟ್ಟೆ ಬರ್ತಡೆಗೆ ಬನ್ನಿ, ಬಟ್ಟೆ ತಗೊಂಡು.
ಯಾವಾಗ ಹೇಳು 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 ಅಂತೀಯೋ, ಮನ್ಸೇ ಹೊರ್ಟೋಗಿದೆ.
ಹಾ, ಹೇಳ್ಬೇಡ ಅಣ್ಣ, ಹೇಳ್ಬೇಡ ಅನು, ಹೇಳ್ಬೇಡ.
ನನಗೆ ಇಷ್ಟ ಇಲ್ಲ, ನಾನು ಹೇಳಲ್ಲ.
ನಾನು ಹೇಳ್ಬೇಡ.
ಎಲ್ಲರೂ ನನ್ನ ಬರ್ತಡೇ ಸೆಲೆಬ್ರೇಟ್ ಮಾಡಿ ಎಲ್ಲರೂ.
ಇದು ಇದು ಇದೆ ಅಲ್ವಾ ಬುದ್ಧಿ ಇರೋದು?
ಅಮ್ಮ, ನಿನ್ಗೆ ಇಷ್ಟ ಇಲ್ಲದ ಕೆಲಸ ನೀನ್ ಮಾಡಲ್ಲ, ನನ್ಗೆ ಇಷ್ಟ ಇಲ್ಲದ ಕೆಲ್ಸ ನಾನ್ ಮಾಡಲ್ಲ.
ಮಾತಾಡೋದಕ್ಕೆ.
ಅದೇ ಅನು ಬಟ್ಟೆ ತಗೋ ಬಂದಾಗಿಂದ, ಅನು ಬಟ್ಟೆ ತಗೋ ಬಂದಾಗಿಂದ ಅಣ್ಣ ಹಂಗೆ ಹೇಳೋದು, ನೀನ್ ಹಂಗ ಆಡೋದು, ನಾನು ಹಂಗ ಆಡೋದು.
ಆಡಲ್ಲ.
ನೋಡ, ಅವ್ನು ಎಷ್ಟು ಸೈಲೆಂಟ್ ಆಗಿ ಕೂತಿದ್ದಾನೆ.
ಅವನು ಅವ್ನಿಗೆ ಮಾಡ್ದಾಗ ಇಕ್ತಾನೆ, ಅವ್ನ್ಗೇನು ಆಗಿಲ್ವಲ್ಲ, ಅದಕ್ಕೆ ಸುಮ್ನವನೇ.
ಅಲ್ಲ, ಅವ್ನು ಮಾಡ್ದಾಗ ಇಕ್ತಾನೆ.
ಅವ್ನ್ ತಂಟೆಗೆ ಹೋದ್ರೆ ಅವ್ನ್ ಸುಮ್ನೆ ಬಿಡಲ್ಲ. ಅವ್ನು ಒಂದ್ಸಲ ಕೂತ್ಕೊಂಡ್ರೆ ಅವ್ನ್ ಎಲ್ಲ ಮುರ್ದೋಗ್ಬೇಕು.
ನಾನು ಅಣ್ಣನ ತಟ್ಟೆಗೆ ಹೋಗಲ್ಲ.
ರೇಷ್ಮಕ್ಕ, ನೀನು ಫೇಮಸ್ ಆಗ್ತೀಯ ಕಣಕ್ಕ, ಹಿಂಗೆ ಆಡ್ತೀರಕ್ಕ.
ನೀವೆಲ್ಲ ಇದಕ್ಕೆಲ್ಲ ಯಾಕೆ ತಗೊಳ್ರಿ?
ಹ್ಞೂ ಕಣಕ್ಕ, ರೇಷ್ಮಕ್ಕ ತಂಗಿ.
ಉದ್ಧಾರ ಮಾಡ್ತೀರಿ.
ನೀನು ಅವ್ರ ಹೆಸರು ವಿಡಿಯೋ ಮಾಡಿದ್ರೆ ಮಾವು, ಅವ್ರ ಇವ್ರ ಹೆಸರಲ್ಲಿ ವಿಡಿಯೋ ಮಾಡಬಾರ್ದು ಮಾವ. ಅವರು ತರ ಐತಾರೆ, ನೀನು ನಾಳೆ ಐತೆ.
ನನ್ ಕೈಲಿ ಓದಕ್ ಕಿಸಿಯಕ್ಕಾಗಲ್ಲ ಜಾಸ್ತಿ ನನ್ನ ಹತ್ರ.
ಪ್ರಿಯಕ್ಕ, ರೇಷ್ಮಕ್ಕನ್ ತಂಗಿ.
ಹಾಕ್ಬಾರ್ದಲ್ವಾ? ನಾವೆಲ್ಲರೂ ಟೀ ಟೀ ಅಂತ ಹೇಳ್ತಾ ಇದ್ದೆ, ಅವ್ನು ನೋಡಿದ್ರೆ ಟೀ ಅಂತ ಹಾಕೋದು.
ಯಾರು ಉಂಡಡಿ ಗುಂಡನ?
ಯಾವನ ಅಲ್ಲಿ ಬೋರ್ಡ್ ಹಾಕಿ.
ಈ ಕಡೆ ನೋಡು ಕಾರ್ಗಳು.
ಪಾರ್ಕಿಂಗ್ ಇದು ಕೊಳ್ಳೆಗಾಲ.
ಸ್ವಲ್ಪ ಸ್ಟ್ರೈಟ್ ಹೋಗ್ತೀರಾ, ರೈಟ್ ಹೋಗ್ತೀರಾ?
ಹೇಳ್ತಾ ಇಲ್ಲ.
ಸ್ಟ್ರೈಟ್ ತೋರಿಸ್ತೈತೆ.
ರೈಟು ಅಂದ್ರೆ ಅಲ್ಲಿ ಬಿಡಲ್ಲ, ಅಲ್ಲಿ ಅಷ್ಟೇ.
ಹಂಗಾರೆ ರೈಟೇ ಹೋಗ್ಬೇಕು.
ಹಾಂ, ಅಲ್ಲಿ ಇಲ್ಲಿ ಇರ್ತೀರ ಇಲ್ಲಿ? ಇಲ್ಲ, ಹೋಗೋದು ಸ್ಥಾನಕ್ಕೆ.
10 ಕಿಲೋಮೀಟರ್ ಒಳಗೆ ಬಂದಿದ್ದೀನಿ.